ರಾಜ್ಯದಲ್ಲಿ ಸರ್ಕಾರ ವಿದ್ಯುತ್ ದರ ಏರಿಕೆ ಮಾಡಿರುವುದನ್ನು ಕಾಂಗ್ರೆಸ್ ಖಂಡಿಸುತ್ತದೆ ಎಂದು ಸರ್ಕಾರದ ವಿರುದ್ಧ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ವಾಗ್ದಾಳಿ ನಡೆಸಿದರು. ಮೈಸೂರಿನ ಕಾಂಗ್ರೆಸ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಗಳ ಅಭಿಪ್ರಾಯ ಸಂಗ್ರಹಿಸದೆ ಯೂನಿಟ್ಗೆ 40 ಪೈಸೆ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಪ್ರತಿ ಬಡ ಕುಟುಂಬಕ್ಕೆ 80 ರೂಪಾಯಿ ಹೊರೆ ಆಗುತ್ತದೆ. ಮೇಲ್ನೋಟಕ್ಕೆ ನವೆಂಬರ್ 1ರಿಂದ ಬಂದಿಲ್ಲ, ಏಪ್ರಿಲ್ನಿಂದಲೇ ಜಾರಿಗೆ ಬಂದಿದೆ. ಸರ್ಕಾರದ ಈ ನಿರ್ಧಾರವನ್ನ ಕಾಂಗ್ರೆಸ್ ಖಂಡಿಸುತ್ತದೆ ಎಂದು ತಿಳಿಸಿದರು. ಕೇಂದ್ರ ಸರ್ಕಾರದ ವೈಜ್ಞಾನಿಕ ನೀತಿಗಳಿಂದ ಈಗಾಗಲೇ ಲಕ್ಷಾಂತರ ಮಂದಿ ಕೆಲಸ ಕಳೆದುಕೊಂಡಿದ್ದಾರೆ. ಆದರೂ ಕೇಂದ್ರ ಸರ್ಕಾರ ಬುದ್ಧಿ ಕಲಿತಿಲ್ಲ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್ ಮೂಲಕ ಏಪ್ರಿಲ್ 1ರಿಂದ ಜಾರಿಗೆ ಬರುವಂತೆ ವಿದ್ಯುತ್ ಶಕ್ತಿ ದರವನ್ನು ಒಂದು ಯೂನಿಟ್ಗೆ ಸರಾಸರಿಯಾಗಿ 40 ಪೈಸೆ ಹೆಚ್ಚಳ ಮಾಡಿರುವಂಥದ್ದು, ಇದು dictatorial attitude of the BJP government. ಇದಕ್ಕೆ ಅಂತ ಒಂದು ರೆಗ್ಯುಲೇಟರಿ ಬಾಡಿ ಇದೆ, KERC ಅಂತ ಕರಿತೀವಿ. ಅದಕ್ಕೆ ಪ್ರತ್ಯೇಕವಾಗಿ ಅಧ್ಯಕ್ಷರಿರ್ತಾರೆ, ಇಬ್ಬರು ಮೆಂಬರ್ಗಳು, ಒಟ್ಟು 3 ಮೆನ್ ಕಮಿಟಿ. ಪ್ರತಿ ಬಾರಿ ಪ್ರತಿ ವರ್ಷನೂ ಅದು ವಿದ್ಯುತ್ ಶಕ್ತಿ ದರವನ್ನು ಹೆಚ್ಚಳ ಮಾಡುವಂಥ ನಿಟ್ಟಿನಲ್ಲಿ KERC ಆ ಡಿಸ್ಕಾಮ್ಗಳ ಕೋರಿಕೆ ಮೇರೆಗೆ ಇವರು ಏನು ಮಾಡ್ತಾರೆ, ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲಿ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿ, ಕನ್ಸ್ಯೂಮರ್ಸ್ದ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ, ಏನು ಚೆಸ್ಕಾಮ್ಗಳು, ಬೆಸ್ಕಾಮ್ಗಳು, ಎಸ್ಕಾಮ್ಗಳು ಅಂತ ಏನು ನಾವು ಕರಿತೀವಿ, ಡಿಸ್ಕಾಮ್ಗಳು, ಅವರು ಪ್ರಸ್ತಾವನೆಯನ್ನು KERC ಮೂಲಕ ನಮಗೆ ಈ ಥರ ಲಾಸ್ ಆಗ್ತಾ ಇದೆ ಮೇಂಟೆನೆನ್ಸ್ಗೆ, ಮತ್ತೊಂದಕ್ಕೆ ಇತ್ತದಕ್ಕೆ, ಈ ಥರ ನಮ್ಗೆ ಒಂದು ಯೂನಿಟ್ಗೆ ಜಾಸ್ತಿ ಮಾಡಿಸ್ಕೊಡ್ಬೇಕು ಅನ್ನುವಂಥದ್ದು ಅವರ ಪ್ರಸ್ತಾವನೆ ಇಟ್ಟಾಗ KERC ಅವರು ಏನು ಮಾಡ್ತಾರೆ, ಇಡೀ ರಾಜ್ಯಾದ್ಯಂತ 30 ಜಿಲ್ಲೆಗಳ ಹೆಡ್ ಕ್ವಾರ್ಟರ್ಗಳಲ್ಲಿ ಅಲ್ಲಿನ ಕನ್ಸ್ಯೂಮರ್ಸ್, ಗ್ರಾಹಕರ ಒಂದು ಸಭೆಯನ್ನು ಮಾಡಿ, ಆಮೇಲೆ ಇಂಡಸ್ಟ್ರಿಯಲಿಸ್ಟ್ನ ಸಭೆಯನ್ನು ಮಾಡಿ, ಪ್ರಮುಖವಾಗಿ ಗ್ರಾಹಕರ ಸಭೆಗಳನ್ನು ಮಾಡಿ ಅವರ ಒಪಿನಿಯನ್ನು ಪಡೀತಾರೆ. ಈ ಚೆಸ್ಕಾಮ್ಗಳು, ಬೆಸ್ಕಾಮ್ಗಳು, ಡಿಸ್ಕಾಮ್ಗಳು ಏನು ಪ್ರಸ್ತಾವನೆ ಇಡ್ತಾರೆ, ನಮ್ಮ ಒಂದು ಯೂನಿಟ್ಗೆ 50 ಪೈಸೆ ಜಾಸ್ತಿ ಮಾಡಿಕೊಡ್ಬೇಕು, 60 ಪೈಸೆ ಜಾಸ್ತಿ ಮಾಡಿಕೊಡ್ಬೇಕು ಅನ್ನುವಂಥದ್ದು ಅವರ ಪ್ರಸ್ತಾವನೆಯನ್ನು ಜನರ ಮುಂದೆ ಇಟ್ಟಾಗ ಅಲ್ಲಿ ಒಂದು ರೀತಿಯಲ್ಲಿ ತಾವೆಲ್ಲ ಗಮನಿಸಿದ್ದೀರಿ. ಪ್ರಮುಖವಾಗಿ ಪ್ರತಿ ಬಾರಿ ಪ್ರತಿ ವರ್ಷವೂ ZP, Mysuru ZPನಲ್ಲಿ ಈ ಥರ ಒಂದು ಸಭೆಗಳು ನಡೆಯುವಂಥದ್ದು ವಾಡಿಕೆ. ಆದರೆ ಈ ಬಾರಿ ಕೋವಿಡ್ ಇರೋದ್ರಿಂದ ಯಾವುದು ಸಭೆನೇ ಮಾಡ್ದೇನೆ, ಕೋವಿಡ್ ಮುಗಿದ ಮೇಲೂ ಕೂಡ ಸಭೆಗಳನ್ನು ಮಾಡ್ದೇನೆ, ಜನರ ಅಭಿಪ್ರಾಯವನ್ನು ಸಂಗ್ರಹಿಸದೇನೆ ಏಕಾಏಕಿಯಾಗಿ ಒಂದು ಯೂನಿಟ್ಗೆ 40 ಪೈಸಾ ಜಾಸ್ತಿ ಮಾಡುವಂಥ ಕೆಲಸವನ್ನು ಮಾಡಿದಾರಲ್ಲ, ಇದು BJP ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಜನರು ಈಗಲೇ ಕೇಂದ್ರ ಸರ್ಕಾರದ ಮಾಹಿತಿಯ ಆಧಾರದ ಮೇರೆಗೆ ಇಡೀ ದೇಶಾದ್ಯಂತ ಕಳೆದ 7 ತಿಂಗಳಿಂದ ಈ ಹಿಂದಿನ GST, note ban, ಈಗ corona effect, because of these ಅವೈಜ್ಞಾನಿಕವಾದಂಥ ನೀತಿಗಳನ್ನು ಅನುಸರಿಸಿದ ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ 50% ಜನ ಉದ್ಯೋಗ ಕಳ್ಕೊಂಡಿದ್ದಾರೆ. 50%ರಷ್ಟು ಇಡೀ ದೇಶಾದ್ಯಂತ ಒಂದು 10 ಕೋಟಿ ಜನಸಂಖ್ಯೆ ಸರ್ಕಾರಿ ಮತ್ತು ಇತರ ಇದರಲ್ಲಿ ವರ್ಗ ಕೆಲಸ ಮಾಡ್ತಾ ಇದ್ರೆ ಅದ್ರಲ್ಲಿ 5 ಕೋಟಿ ಜನರು ಕೆಲಸ ಕಳ್ಕೊಂಬಿಟ್ಟವ್ರೆ. ಇಂಥ ಸಂದರ್ಭದಲ್ಲಿ ನೀವು ಜನಾಭಿಪ್ರಾಯವನ್ನು ತೆಗೆದುಕೊಳ್ಳದೇನೆ ಏಕಾಏಕಿ ಅವರು ಡಿಸ್ಕಾಮ್ಗಳು ಏನು ಪ್ರಸ್ತಾವನೆ ಕೊಟ್ಟಿದ್ರು ಅಷ್ಟೂ ಯಥಾವತ್ತ ನೀವು 40 ಪೈಸಾ ಒಂದು ಯೂನಿಟ್ಗೆ ಮೊಟ್ಟ ಮೊದಲಿಗೆ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲಿಗೆ 40 ಪೈಸಾ ಒಂದು ಯೂನಿಟ್ಗೆ ಜಾಸ್ತಿ ಮಾಡಿರುವಂಥದ್ದು. ಕನಿಷ್ಠ ಒಂದು ಬಡ ಕುಟುಂಬದಲ್ಲಿ ಕನಿಷ್ಠ ಒಂದು 200 ಯೂನಿಟ್ ಯೂಸ್ ಮಾಡಿದ್ರು ಅವರು ಒಂದು ತಿಂಗಳಿಗೆ, ಈಗ ಅವರಿಗೆ 80 ರೂಪಾಯಿ ಜಾಸ್ತಿ ಆಗುತ್ತೆ. 200 ಯೂನಿಟ್ಗೆ 40 ಪೈಸಾ ಹೆಚ್ಚಳ, ಬರೀ ಹೆಚ್ಚಳದ್ದೇ 80 ರೂಪಾಯಿ ಜಾಸ್ತಿ ಆಗುತ್ತೆ. ಅಂದರೆ ಪ್ರತಿ ಮನೆಯಲ್ಲಿ ಇವತ್ತಿನ ದಿವಸ ಕನಿಷ್ಠ 900 ರೂಪಾಯಿಂದ 1000 ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಏನು ಕಟ್ತಾ ಇದ್ರು, ಈಗ ಮುಂದಿನ ದಿನಗಳಲ್ಲಿ 1350ರಿಂದ 1600 ರೂಪಾಯಿವರೆಗೂ ಅವರು ಎಲೆಕ್ಟ್ರಿಸಿಟಿ ಬಿಲ್ನ ಕಟ್ಟುವಂಥದ್ದು ಪರಿಸ್ಥಿತಿ ಉದ್ಭವ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಡಾ ಬಿಜೆ ವಿಜಯಕುಮಾರ್, ನಗರಾಧ್ಯಕ್ಷ ಆರ್ ಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.